ನಮಸ್ಕಾರ ಸ್ನೇಹಿತರೆ, welcome to adugemane. ಇವತ್ತು ನಾನು ಅರವೆ ಸೊಪ್ಪಿನ ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ಸೊಪ್ಪು ತುಂಬಾ ಫ್ರೆಶ್ಶಾಗಿ ಸಿಕ್ಕಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಟೇಸ್ಟು ಸಹ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ ಸೊಪ್ಪಿನ ಹೆಸರನ್ನ. ಸೊ ನಮ್ಮ ಕಡೆ ನಾವು ಅರವೆ ಸೊಪ್ಪು ಅಂತ ಕರಿತೀವಿ. ನಿಮ್ಮ ಕಡೆ ನೀವು ಯಾವ ರೀತಿ ಕರಿತೀರಾ ಅಥವಾ ಏನು ಹೆಸರು ಕರಿತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊಪ್ಪು ತುಂಬಾ ಫ್ರೆಶ್ಶಾಗಿ ಸಿಕ್ಕಿತ್ತು. ಸೊ ಇದನ್ನೆಲ್ಲ ಈಗ ಕಟ್ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗೆಲ್ಲ ಕಟ್ ಮಾಡಿಟ್ಕೊಂಡು ತೊಳೆಯೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೂರರಿಂದ ನಾಲ್ಕು ಬಾರಿ ಸೊಪ್ಪನ್ನ ತೊಳ್ಕೊಂಡೆ, ಯಾಕಂದರೆ ಮಣ್ಣು ತುಂಬಾ ಇರುತ್ತೆ. ನೋಡಿಕೊಂಡು ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಳ್ಬೇಕಾಗುತ್ತೆ. ಮೂರರಿಂದ ನಾಲ್ಕು ಬಾರಿ ಸೊಪ್ಪನ್ನ ತೊಳೆದ್ರೇ ಒಳ್ಳೆಯದು. ಯಾಕಂದರೆ ಯಾಕಂದರೆ ತೋಟದಲ್ಲಿ ಸೊಪ್ಪಿಗೆ ಔಷಧಿಗಳನ್ನೆಲ್ಲ ಹೊಡೆದಿರ್ತಾರೆ. ಸೊ ಹಾಗಾಗಿ ಚೆನ್ನಾಗಿ ತೊಳ್ಕೊಂಬಿಟ್ರೆ ಒಳ್ಳೆಯದು. ಯಾವುದೇ ತರಕಾರಿ ಸೊಪ್ಪುಗಳನ್ನ ತೊಳೆಯುವಾಗ ಸ್ವಲ್ಪ ಕಲ್ಲುಪ್ಪನ್ನ ಯೂಸ್ ಮಾಡಿ ಹಾಕ್ಕೊಂಡು ತೊಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ನಾನು ಸೊಪ್ಪಿನ ಜೊತೆ ತೊಗರಿಬೇಳೆ ಯೂಸ್ ಮಾಡ್ತಾಯಿದ್ದೀನಿ, ಹಾಗೆ ಹಾಗೆ ಹೆಸರು ಕಾಳನ್ನೂ ಹಾಕ್ಕೊಳ್ತಾ ಇದ್ದೀನಿ. ಈ ಸೊಪ್ಪಿನ ಜೊತೆ ತೊಗರಿಬೇಳೆ ಹೆಸರು ಕಾಳು ಅನ್ನೋದೇ ಒಂದು ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಬಸ್ಸಾರಿಗೆ. ಸೊ ಅದನ್ನು ಸಹ ತೊಳ್ಕೊಂಡಿದ್ದೀನಿ. ಕಾಳುಗಳನ್ನ ತೊಳ್ಕೊಂಡು ಇಲ್ಲಿ ಬೇಯಿಸೋದಕ್ಕೆ ಅಂತ ಸ್ಟವ್ ಮೇಲೆ ಇಟ್ಟಿದ್ದೀನಿ ನೋಡಿ. ಸೊಪ್ಪನ್ನು ಹಾಕಿದೆ. ಸೊಪ್ಪನ್ನು ಹಾಕಿ ಅದ್ರ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ. ಕಲ್ಲುಪ್ಪನ್ನ ಹಾಕಿ ಇಟ್ಟಿದ್ದೀನಿ. ಈಗ ಪ್ಲೇಟ್ನ ಮುಚ್ಕೊಂಡಿದ್ದೀನಿ, ಚೆನ್ನಾಗಿ ಬೇಯಲಿ ಇದು. ಸೊ ಇಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಎರಡು ರೀತಿಯಾಗಿ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಗಿರುವಂತಹ ಈರುಳ್ಳಿ, ಸಣ್ಣಗೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಬಂದು ಸೊಪ್ಪು ಒಗ್ಗರಣೆಗೋಸ್ಕರ. ಸೊ ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇರೋದು ಸಾಂಬಾರ್ಗೋಸ್ಕರ. ನೋಡಿ, ಈಗ ನಾನು ಸಾಂಬಾರ್ಗೆ ರುಬ್ಕೊಳ್ಳೋದಕ್ಕೋಸ್ಕರ ಈರುಳ್ಳಿನ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಗೆ ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸಾಂಬಾರ್ಗೋಸ್ಕರ, ಸೊಪ್ಪಿಗೋಸ್ಕರ ಅಲ್ಲ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಟಿರ್ತಿದ್ನಲ್ಲ, ಅದು ಸೊಪ್ಪಿಗೆ ಯೂಸ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಸೊ ಈಗ ಒಂದು ಸೈಡು ಸೊಪ್ಪು ಎಲ್ಲ ಬೆಂದಿದೆ, ಸೊಪ್ಪು ಚೆನ್ನಾಗಿ ಬೆಂದಿದೆ ಹಾಗೂ ಕಾಳುಗಳೂ ಬೆಂದಿದೆ, ಕಾಳು ಬೇಳೆನೂ ಬೆಂದಿದೆ. ಸೊ ಈಗ ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ಳೋಣ. ಬೇಯಿಸಿರುವಂತಹ ಸೊಪ್ಪು ಕಾಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಎರಡು ಸ್ಪೂನು, ಪೆಪ್ಪರ್ ಒಂದು ಸ್ಪೂನು, ಸಾಂಬಾರು ಪೌಡ್ರನ್ನ ಹಾಕಿದ್ದೀನಿ ಆಲ್ರೆಡಿ ನಾನು. ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಹಾಕ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಯೂಸ್ ಮಾಡಿದ್ದೆ. ನಿಮ್ಮ ಖಾರಕ್ಕೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಹಾಗೆ ಪೆಪ್ಪರ್ನೂ ಸಹ ಹಾಕಿದ್ದೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಈಗ ಚೆನ್ನಾಗಿ ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಪೇಸ್ಟ್ ಆಗಿದೆ. ನೆಕ್ಸ್ಟು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಎಣ್ಣೆ ಹಾಕಿ ಸಾಸಿವೆನ ಆಲ್ರೆಡಿ ಹಾಕಿದ್ದೀನಿ. ಸೊ ಸಾಸಿವೆ ಹಾಕಿದ ನಂತರ ಕರ್ಬೇವಿನ ಸೊಪ್ಪನ್ನು ಹಾಕಿ ರುಬ್ಕೊಂಡಿದ್ದಿದ್ದ ಮಸಾಲೆನ ಮೊದಲು ಸೊಪ್ಪು ಬೇಯಿಸ್ಕೊಂಡಿದ್ವಲ್ಲ, ಆ ಸೊಪ್ಪು ಬಗ್ಸ್ಕೊಂಡಾಗ ನೀರು ಸಿಗುತ್ತೆ. ಆ ನೀರಿಗೆ ರುಬ್ಕೊಂಡಿದ್ದಿದ್ದ ಮಸಾಲೆನ ಹಾಕಿ ಮಿಕ್ಸ್ ಮಾಡಿ ಆ ನೀರನ್ನ ಇಲ್ಲಿ ಬಳಸ್ಕೊಳ್ತಾ ಇರೋದು. ಅದೇ ಬಸ್ಸಾರು. ಯಾವುದನ್ನು ಬೇಯಿಸಿರ್ತೀವಿ ಆ ನೀರಿಗೆ ಮಸಾಲೆಗಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಬೇಕಾಗುತ್ತೆ, ಅದು ಬಸ್ಸಾರು. ನೆಕ್ಸ್ಟ್ ಇಲ್ಲಿ ಸೊಪ್ಪಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಸೊಪ್ಪಿಗೂ ಸಹ ಒಗ್ಗರಣೆ ಕೊಟ್ಟಿದ್ದಾಯಿತು ನೋಡಿ. ಸೊಪ್ಪು ಮತ್ತು ಬಸ್ಸಾರು ತುಂಬಾ ರುಚಿಯಾಗಿತ್ತು.
ಇವಾಗ
ನೀವು ಸಹ ಟ್ರೈ ಮಾಡಿ. ವಾರಕ್ಕೊಮ್ಮೆ ಸೊಪ್ಪನ್ನ ತಿಂತಾ ಇದ್ದರೆ ತುಂಬಾ ಒಳ್ಳೆಯದು ಹೆಲ್ತ್ಗೆ.
ಬೆಳಗ್ಗೆ ಮಳೆ ಬಂದರೆ ಹಾಂ.
ಸೊ ಫೈಬರ್ ಕಂಟೆಂಟು ಎಲ್ಲ, ನಾರಿನಂಶ ಎಲ್ಲ ಸಿಗುತ್ತೆ ನೋಡಿ. ಈ ರೀತಿಯಾಗಿ ನಾನು ಸರ್ವ್ ಮಾಡಿದ್ದೆ ಫುಡ್ನ ಮುದ್ದೆ ಜೊತೆ, ರಾಗಿ ಮುದ್ದೆ ಜೊತೆ ಬಸ್ಸಾರು ಮತ್ತು ಸೊಪ್ಪು ಒಳ್ಳೆ ಕಾಂಬಿನೇಷನ್ ಆಗಿದೆ. ನೀವು ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you for watching. Like, share and subscribe. ಧನ್ಯವಾದಗಳು.